ಹರೇ ಕೃಷ್ಣ. ನಮಸ್ತೆ ಸ್ನೇಹಿತರೆ, welcome back to my YouTube channel. Day 4 ಆದ ನೋ ರೈಸ್ ಚಾಲೆಂಜ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಸ್ಪೆಷಲ್ ಏನಪ್ಪ ಅಂತಂದರೆ ರಾಗಿ ದೋಸೆ ಮತ್ತು ತೊಂಡೆಕಾಯಿ ಹೆಸರುಬೇಳೆ ದಾಲು. ಏನು ಬಿಡಿ ಮೇಡಮ್, ಇದನ್ನು ನಾವೇ ಮನೆಯಲ್ಲೇ ಮಾಡ್ಕೊತೀವಿ, ನೀವೇನು ತೋರಿಸ್ಬೇಡಿ ಅಂತ ಹೇಳ್ತಾ ಇದ್ದೀರಾ? ಎಸ್, ಮನೇಲಿ ನೀವು ಕೂಡ ಮಾಡ್ತೀರಾ, ಇಲ್ಲ ಅಂತಲ್ಲ. ಬಟ್ ರಾಗಿ ಹಿಟ್ಟನ್ನ ಕಲಸಿ ನಾನಿಲ್ಲಿ ಯಾವುದೇ ಥರ ದೋಸೆ ಇರುವ ರಾಗಿನ ಮೊಳಕೆ ಬರೆಸಿ ಅದಕ್ಕೆ ನಾನಿಲ್ಲಿ ಹಸಿಮೆಣ್ಸಿಕಾಯಿ, ಶುಂಠಿ, ಕೊತ್ತಂಬರಿ, ಜೀರಿಗೆ, ಉಪ್ಪನ್ನು ಹಾಕಿ ನೀಟಾಗಿ ಚೆನ್ನಾಗಿ ದೋಸೆ ಅದಕ್ಕೆ ನಾನಿಲ್ಲಿ ರುಬ್ಕೊಂಡು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ.
ಪ್ರೋಟೀನ್
ನೋಡಿ, ಈ ಟೈಪು ರಾಗಿನ ನೀಟಾಗಿ ನೆನೆಸಿ ಮೊಳಕೆ ಬರ್ಸ್ಕೊಂಡಿರೋ ರಾಗಿನ ರುಬ್ಕೊಂಡಿದ್ದೀನಿ. ಅದಕ್ಕೆ ಕಾಂಬಿನೇಷನ್ ಆಗಿ ಈರುಳ್ಳಿ ಮತ್ತು ಕೊತ್ತಂಬರಿನೂ ಕೂಡ ಹಾಕಿ ಚೆನ್ನಾಗಿ ಕಲಸಿಟ್ಕೊಬೇಕು. ಯಾಕೆಂದರೆ ಈರುಳ್ಳಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹಾಗಾಗಿ ನೆಕ್ಸ್ಟು ನಾನಿಲ್ಲಿ ಹೆಸರುಬೇಳೆ ದಾಲು ಮತ್ತು ತೊಂಡೆಕಾಯಿ ಮಿಕ್ಸ್ ಮಾಡ್ತೀನಿ. ಹೆಸರುಬೇಳೆ ತೊಳೆದಿಟ್ಕೊಂಡಿದ್ದೀನಿ. ಅದಕ್ಕೆ ಟೊಮೊಟೊ, ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ, ಈರುಳ್ಳಿಯನ್ನು ತೊಗೊಂಡಿದ್ದೀನಿ. ಮೊದಲಿಗೆ ನಾನಿಲ್ಲಿ ನೀಟಾಗಿ ತೊಳೆದಿಟ್ಕೊಂಡ ತೊಂಡೆಕಾಯಿನ ಕಟ್ ಕಟ್ ಮಾಡಿಟ್ಕೊಂಡಿದ್ದೀನಿ. ನೋಡಿ, ಈ ಶೇಪಲ್ಲಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಒಂದು ಕುಕ್ಕರ್ ಪ್ಯಾನ್ಗೆ ಹೆಸರುಬೇಳೆ, ತೊಳೆದಿರೋಂಥ ಹೆಸರುಬೇಳೆ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಟೊಮೊಟೊನ ಹಾಕ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಒಂದು ಸ್ವಲ್ಪ ಅರಿಶಿನ ಪುಡಿ ಮತ್ತು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ತೊಂಡೆಕಾಯಿನ ಹಾಕಿ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಡ್ದು ಸ್ವಲ್ಪ ನೀರು ಹಾಕಿ 2 ವಿಶಿಲ್ ಬರೋದಕ್ಕೆ ಬಿಟ್ಬಿಡಿ. ನೋಡಿ, ಓಕೆ. ನೆಕ್ಸ್ಟ್ ನಾನಿಲ್ಲಿ ದೋಸೆ ಹಿಟ್ಟನ್ನ ಬಿಡ್ತಾಯಿದ್ದೀನಿ. ದೋಸೆ ಯಾವ ಥರ ಬರುತ್ತೆ ನೋಡಿ, ಒಂದು ಚೂರು ಒಡ್ಕೊಳ್ಳೋದಿಲ್ಲ. ನೋಡಿ, ಒಂದು ಚಮಚ ಎಣ್ಣೆ ಬಿಟ್ಟರೆ ಸಾಕು, ನೀಟಾಗಿ ದೋಸೆ ಒಂದು ಕನ್ಸಿಸ್ಟೆನ್ಸಿಲಿ ಚೆನ್ನಾಗಿ ಬರುತ್ತೆ. ದೋಸೆ ಬಿಟ್ಟಾದಮೇಲೆ ಎಣ್ಣೆ ಹಾಕಿ ಅದನ್ನ ಪ್ಲೇಟ್ ಮುಚ್ಚಬೇಕು, ಇಲ್ಲಾಂದರೆ ಒಡಕಲು ಒಡಕಲು ಥರ ಕಾಣಿಸುತ್ತೆ. ಇಲ್ಲಿ ನಾನು ಯಾವುದೇ ಥರ ಅಕ್ಕಿ, ಉದ್ದಿನಬೇಳೆ ಹಿಟ್ಟು ಅದು ಯಾವುದನ್ನು ಕೂಡ ಮಿಕ್ಸ್ ಮಾಡ್ಕೊಂಡಿಲ್ಲ. ಬರೀ ಮೊಳಕೆ ಬರ್ಸಿರೋ ರಾಗಿಗೆ ಎಲ್ಲ ಥರ ಮಸಾಲೆ ಹಾಕಿ ರುಬ್ಕೊಂಡಿದ್ದೀನಿ. ನೋಡಿ, ಈ ಟೈಪಲ್ಲಿ ನೀಟಾಗಿ ರಾಗಿ ದೋಸೆ ಬರುತ್ತೆ. ಹೈ ಫೈಬರ್ ಇರುತ್ತೆ. ಎಸ್ಪೆಷಲಿ ಡಯಟ್ ಮಾಡೋರು, ಶುಗರ್ ಪೇಷಂಟು ಎಲ್ಲರೂ ಕೂಡ ಇದನ್ನು ತಿನ್ಬೋದು. ಈ ವಾರದ ಸ್ಪೆಷಲ್ ಆಗಿರೋದ್ರಿಂದ, ನೋ ರೈಸ್ ಚಾಲೆಂಜ್ ಆಗಿರೋದ್ರಿಂದ ನಾನು ಈ ಡಿಶ್ನ ಚೂಸ್ ಮಾಡಿದ್ದೀನಿ. ನೆಕ್ಸ್ಟ್ ವಿಜಿಲ್, 2 ವಿಜಿಲ್ ಬಂದಿದೆ. ನೋಡಿ, ಇಲ್ಲಿ ಹೆಸರುಬೇಳೆ ಮತ್ತು ತೊಂಡೆಕಾಯಿ ಚೆನ್ನಾಗಿ ಬೆಂದಿದೆ. ಇದಕ್ಕೆ ಸ್ವಲ್ಪ ಒಗ್ಗರಣೆ ಕೊಡೋಣ. ಎಣ್ಣೆ, ಸಾಸಿವೆ, ಕರಿಬೇವು, ಅದಕ್ಕೆ ಬೇಕು ಅಂದರೆ ಒಂದು ಚಿಟಿಕೆ ನೀವು ಇಂಗನ್ನು ಕೂಡ ಹಾಕ್ಕೋಬೋದು. ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೊಂಡು ನೀಟಾಗಿ ಅಚ್ಚ ಖಾರದ ಪುಡಿ, ಅರಿಶಿಣ ಪುಡಿ ಮತ್ತು ದನಿಯಾ ಪುಡಿ, ಸ್ವಲ್ಪ ಸಾಂಬಾರು ಪುಡಿನ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆ ಒಳಗಡೆ ಬಾಡಿಸ್ಕೊತಾ ಇದ್ದೀನಿ. ನೋಡಿ, ಈ ಟೈಪಲ್ಲಿ ನೀಟಾಗಿ ಅದನ್ನು ಚೆನ್ನಾಗಿ ಬಾಡಿಸ್ಕೊಂಡಾದಮೇಲೆ ಏನು ನೀವು ಬೇಯಿಸ್ಕೊಂಡಿರ್ತೀರಲ್ಲ ಹೆಸರುಬೇಳೆ ದಾಲು, ಅದಕ್ಕೆ ಹಾಕಿ ಒಂದು 2ರಿಂದ 3 ನಿಮಿಷ ಕುದಿಯೋದಕ್ಕೆ ಬಿಡಬೇಕು. ಈ ಟೈಪಲ್ಲಿ ನೀಟಾಗಿ ನೋಡಿ, ಹೆಸರುಬೇಳೆ ದಾಲು ನೀಟಾಗಿ ರೆಡಿಯಾಗಿದೆ. ಬೇಕು ಅಂದರೆ ಟೊಮೊಟೊ ಎಲ್ಲ
ಇಲ್ಲ ಅಂದರೂ ಓಕೆ, ತುಂಬ ರುಚಿಯಾಗಿ ಇರುತ್ತೆ, ನೀಟಾಗಿ ಈ ಥರ ಸೌಟಲ್ಲೇ ಮ್ಯಾಶ್ ಮಾಡ್ಕೋಬೋದು.
ತಿನ್ನೋದಕ್ಕೆ ಮಧ್ಯ ಮಧ್ಯದಲ್ಲಿ ಅದೊಂದು ಟಮೋಟ, ಬೆಳ್ಳುಳ್ಳಿ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ.
ಇಲ್ಲ ಅಂದರೆ ಓಕೆ ನಾವು.
ನೋಡಿರಿ, ನಾನು ಆಲ್ರೆಡಿ ಇಲ್ಲಿ ಒಂದು ಐದಾರು ದೋಸೆನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹೆಸರುಬೇಳೆ ದಾಲು ಮತ್ತು ರಾಗಿ ದೋಸೆ ರೆಡಿಯಾಗಿದೆ. ದೇಹಕ್ಕೆ ತುಂಬ ತಂಪು ಮತ್ತು ಲೆಸ್ ಆಯಿಲ್ ಕ್ವಾಂಟಿಟಿ ಇದು. ಹಾಗಾಗಿ ನನ್ನ ಮಗಳು ಲಂಚ್ ಬಾಕ್ಸ್ ಕೂಡ ರೆಡಿಯಾಗಿದೆ. ನೀವೊಂದು ಸತಿ ಮನೆಯಲ್ಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಹೆಲ್ತಿ ಆಗು ಇರುತ್ತೆ.
ಡಯಟ್ ಮಾಡೋರಿಗೆ.
ಮತ್ತು ಶುಗರ್ ಪೇಷಂಟ್ಸ್ ಅವ್ರಿಗೆ ತುಂಬ ಒಳ್ಳೆಯದು. ಒಂದು ಸತಿ ಮಾಡಿ. Thank you for watching my YouTube channel. Keep supporting.